ಒಂದು ವಿಧಾನ ಪರಿಷತ್ತಿನ ಕ್ಷೇತ್ರ ಅಂತ ಹೇಳಿದರೆ ವಿಧಾನಸಭೆಯಲ್ಲಿ ಏನು ಮಂಡಿಸಲಾಗಂಥ ವಿಷಯವನ್ನು ವಿಧಾನ ಪರಿಷತ್ನಲ್ಲಿ ಮಂಡಿಸುವಾಗ ಅದರ ಬಗ್ಗೆ ನಾವು ಜನರ ಏನು ಆಶೋತ್ತರಗಳನ್ನು ಅದನ್ನು ಹೇಳಿಕೊಳ್ಬೇಕಾಗುತ್ತದೆ. ಇಡೀ ದೇಶದಲ್ಲಿ ಆರು ರಾಜ್ಯಗಳಲ್ಲಿ ಮಾತ್ರ ಇವತ್ತು ಎಂ ಎಲ್ ಸಿಯ ಇದೆ. ಎಲ್ಲಿ ಅಂತ ಹೇಳಿದರೆ ಒಂದು ನಮ್ಮ ಕರ್ನಾಟಕ, ಒಂದು ಹತ್ತಿರದ ಮಹಾರಾಷ್ಟ್ರ, ಮತ್ತೊಂದು ಆಂಧ್ರ ಪ್ರದೇಶ, ಮತ್ತೊಂದು ತೆಲಂಗಾಣ, ಮತ್ತೊಂದು ಬಿಹಾರ ಮತ್ತು ಉತ್ತರ ಪ್ರದೇಶ. ಬೇರೆ ಎಲ್ಲೂ ಇಲ್ಲ ಎಂ ಎಲ್ ಸಿ ಅಂತೇಳಿ. ಹತ್ತಿರ ಕೇರಳ ಇಲ್ಲ, ಗೋವಾದಲ್ಲಿಲ್ಲ. ಇಲ್ಲಿ ಎಂ ಎಲ್ ಸಿಗೆ ಯಾರೆಲ್ಲ ಆಯ್ಕೆ ಆಗ್ಬೇಕಂತ ಹೇಳಿದ್ರೆ ಅದು ಪದವೀಧರ ಕ್ಷೇತ್ರದಲ್ಲಿ, ಶಿಕ್ಷಕರ ಕ್ಷೇತ್ರದಲ್ಲಿ, ಅದಲ್ಲದೆ ಎಂ ಎಲ್ ಎಗಳು ಆಯ್ಕೆ ಮಾಡುವಂಥ ಕ್ಷೇತ್ರ ಅಥವಾ ಗವರ್ನರ್ ಕೊಡುವಂತಹ ಕ್ಷೇತ್ರಗಳಾಗಿರ್ತದೆ. ನಾನು ಇವತ್ತು ಪದವೀಧರ ಕ್ಷೇತ್ರದಲ್ಲಿ ನಾನು ನಿಂತಿದ್ದೇನೆ. ಎಂ ಎಲ್ ಸಿ ಅಂತ ಹೇಳಿದ್ರೆ ಒಂದು ಪ್ರಜ್ಞಾವಂತರು ಅಲ್ಲಿ ನಿಲ್ಬೇಕು. ರಾಜಕೀಯ ಮುಖಂಡರು ಆದಷ್ಟು ಕ ಸಂವಿಧಾನ ಪ್ರಕಾರ ಪ್ರಜ್ಞಾವಂತರು, ಹೆಚ್ಚಿನ ಬುದ್ಧಿ ಇರುವವರು ಅಥವಾ ಒಂದು ಸಮಾಜದಲ್ಲಿ ಸೇವೆ ಮಾಡಿದವರು ಈ ರೀತಿಯಲ್ಲಿ ಅವರೇ ಕಣಕ್ಕಿಳಿಬೇಕು, ಅವರನ್ನು ನಿಲ್ಲಿಸಬೇಕಂತ ಹೇಳಿ ಒಂದು ರೀತಿಯಲ್ಲಿ ನಮ್ಮ ಸಂವಿಧಾನದಲ್ಲಿ ಹೇಳ್ತಾ ಇದೆ. ಇವತ್ತು ಎಲ್ಲ ಕಡೆಯಲ್ಲಿ ಅದನ್ನು ಗಾಳಿಗೆ ತೂರಿ ಎಲ್ಲರನ್ನೂ ರಾಜಕೀಯದಲ್ಲಿ ಸೇರಿಸ್ತಾ ಇದ್ದಾರೆ, ಅವರನ್ನು ಚುನಾಯಿಸ್ತಾ ಮಾಡ್ತಾ ಇದ್ದಾರೆ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಸಾಧಾರಣ ಎಂಬತ್ತೈದು ಸಾವಿರ ಜನರಷ್ಟು ವಿದ್ಯಾ ಇವತ್ತು ನೋಂದಾಯಿಸಿದ್ದಾರೆ. ನಮ್ಮ ಹದಿನೈದು ಲಕ್ಷ ಸಾಧಾರಣ ಇಲ್ಲಿ ಇದೆ ಈ ಪ್ರದೇಶದಲ್ಲಿ. ಆದರೆ ನೋಂದಾವಣೆ ಮಾಡಿದ ಬರೀ ಎಂಬತ್ತು ಸಾವಿರ ಮಾತ್ರ. ಇದರಲ್ಲಿ ತೋರಿಸ್ತದೆ ಪದವೀಧರರು ಅಥವಾ ಯಾವ ರೀತಿಯಲ್ಲಿ ಅವರ ಸ್ಪಂದನೆ ಉಂಟಂತೇಳಿ. ಖಂಡಿತವಾಗಿ ಇಂಥ ಸ್ಪಂದನೆ ಆಗಬಾರ್ದು, ಇದು ಜಾಸ್ತಿ ಆಗ್ಬೇಕು. ನನ್ನ ಪರಿಚಯ ಮತ್ತೆ ನನ್ನ ಏನೆಲ್ಲ ನಾನು ಸಾಧನೆ ಮಾಡಿದೆ ಅಂತ ಹೇಳುವ ವಿಚಾರದಲ್ಲಿ ನಾನು ಈಗಾಗಲೇ ನಿಮಗೆ ನನ್ನೊಂದು ಇದರಲ್ಲಿ ವಿವರಿಸಿದ್ದೇನೆ. ನಾನು ಒಬ್ಬ ಇಂಜಿನಿಯರಿಂಗ್ ಪದವೀಧರ. ಅದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೆ ನನ್ನ ವೃತ್ತಿ ಜೀವನದಲ್ಲಿ ನಾನು ಕೈಗೊಂಡು ಎಂಬತ್ನಾಲ್ಕರಿಂದ ತೊಂಬತ್ನಾಲ್ಕರವರೆಗೆ ಪಕ್ಷೇತರವಾಗಿ ನಾನು ಇಲ್ಲಿ ಚುನಾವಣೆಗೆ ಪಕ್ಷೇತರವಾಗಿ ನಾನು ಕೆಲಸ ಮಾಡಿದವನು. ತೊಂಬತ್ನಾಲ್ಕರಲ್ಲಿ ನಾನು ಪಕ್ಷೇತರವಾಗಿ ಎಂ ಎಲ್ ಸಿಗೆ ಎಂ ಎಲ್ ಎಗೆ ಚುನಾವಣೆ ನಿಂತವನು. ತೊಂಬತ್ತೊಂಬತ್ತರಿಂದ ನನ್ನ ರಾಜಕೀಯ ಜೀವನ ಪ್ರಾರಂಭವಾಯಿತು. ಅದರ ನಂತರ ನಿರಂತರವಾಗಿ ಸಮಾಜದ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ಇಷ್ಟುವರೆಗೆ ಸಹ ಸಮಾಜ ಸೇವೆ ಮಾಡ್ತಾ ಇದ್ದೇನೆ. ಈ ಎಲ್ಲ ವ್ಯಾಪ್ತಿಯಲ್ಲಿ ನಾನು ಕಳೆದ ಒಂದು ತಿಂಗಳಲ್ಲಿ ನಾನು ಎಲ್ಲ ಎಲ್ಲ ಕಡೆಯಲ್ಲಿ ಪ್ರಯಾಣಿಸಿ ಜನರ ಆಶೋತ್ತರಗಳು ಏನಿದೆ, ವಿದ್ಯಾ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆ ಆಗ್ಬೇಕಂತ ಹೇಳುವ ವಿಚಾರದಲ್ಲಿ ನಾನು ಕಂಡುಕೊಂಡಿದ್ದೇನೆ. ನನ್ನ ನಿರ್ಣಯ ಆದದ್ದು ಇವತ್ತು ಒಂದು ವರ್ಷ ಮೊದಲು ನಾನು ನಿರ್ಣಯ ಮಾಡಿದ್ದೇನೆ ಎಮ್ ಎಲ್ ಸಿಗೆ ಇದು ಕಂಟೆಸ್ಟ್ ಮಾಡ್ಬೇಕಂತೇಳಿ. ಕಾರಣ ಯಾಕಂತ ಹೇಳಿದ್ರೆ, ಕಳೆದ ಆರು ವರ್ಷಕ್ಕೆ ಒಂದ್ಸಲ ಆಯ್ಕೆಯಾದವರು ಆಯನೂರು ಮಂಜುನಾಥ್ರವರು, ಅವರು ಸಡನ್ ಆಗಿ ಒಂದೂವರೆ ವರ್ಷ ಮೊದಲು ರಾಜೀನಾಮೆ ಕೊಟ್ಟರು. ನೋಡಿ ಎಷ್ಟು ಅನ್ಯಾಯ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಪಕ್ಷದಲ್ಲಿ ಇದ್ದು ಅವರು ಮತ್ತೊಂದು ಪಕ್ಷಕ್ಕೆ ಹೋಗಿ ಮತ್ತೊಂದು ಪಕ್ಷಕ್ಕೆ ಹೋಗಿ ಇವತ್ತು ಅವರೇ ಪುನಃ ಚುನಾಯಿತ. ಅವರನ್ನು ಯಾವ ವಿದ್ಯಾ ಪದವೀಧರರು ಚುನಾವಣೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇನ್ನೊಂದು ಪಕ್ಷದಲ್ಲಿ ಮತ್ತೊಬ್ಬರು ಬಂಡಾಯ ನಿಂತಿದ್ದಾರೆ, ಮತ್ತೊಂದು ಪಕ್ಷದಲ್ಲಿ ಬಂಡಾಯ ನಿಂತಿದ್ದಾರೆ. ಈ ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿರುವಾಗ ಒಂದು ನಿಷ್ಪಕ್ಷವಾಗಿ ಯಾವುದೇ ರೀತಿಯಲ್ಲಿ ಗೊಂದಲಿಲ್ಲದಂತ ಅಭ್ಯರ್ಥಿಯನ್ನು ನಾನು ಇವತ್ತು ನಿಂತಿದ್ದೇನೆ. ಯಾವ ಪದವೀಧರಲ್ಲಿ ಎಲ್ಲಿ ಗೊಂದಲ ಇಲ್ಲ. ಇವತ್ತು ನನಗೆ ಎಲ್ಲ ಎಷ್ಟು ಕಳೆದ ಮೂರು ತಿಂಗಳಿಂದ ನೀವು ನಿಲ್ಬೇಕು ನಿಲ್ಬೇಕಂತ ಹೇಳಿಕೊಂಡು, ಅದೇ ರೀತಿಯಲ್ಲಿ ಸಮಾಜ ಸೇವೆ ಮಾಡುವಂಥ ನಾನು ಲಯನ್ಸ್ ಕ್ಲಬ್ನವರು, ಅದೇ ರೀತಿಯಲ್ಲಿ ರೋಟರಿ ಕ್ಲಬ್ನವರು, ಜೆ ಸಿ ಸಿ ಅವರು, ನಮ್ಮ ಅಬ್ಬಕ್ಕದ ಸಮಿತಿಯವರೆಲ್ಲ ಸೇರಿಕೊಂಡು ವಿಶೇಷವಾಗಿ ನನ್ನ ಹತ್ತಿರ ಕೂತ್ಕೊಂಡಿರುವ ನನ್ನ ಗೆಳೆಯರಾದ ಎಲ್ಲ ನಮ್ಮ ಪಕ್ಷದ ಗೆಳೆಯರು ಹೇಳಿದ್ದಾರೆ ನಿಲ್ಬೇಕು ಅಂತ ಹೇಳಿ ವಿಚಾರದಲ್ಲಿ. ಯಾಕಂತ ಹೇಳಿದ್ರೆ ಒಂದು ಪ್ರಬಲವಾದ ಒಂದು ವಿರೋಧವಾಗಿ ಕೊಡದಿದ್ರೆ ಅದು ಸಾಧ್ಯವಾಗ್ತಾ ಇಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಸಲ ಫಲಿತಾಂಶ ನಂದೇ ವಿಜಯ, ನಿಮಗೆ ಗೊತ್ತಿರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಇಪ್ಪತ್ತು ಸಾವಿರ ಮತ ಗಳಿಸಿದವರು ಖಂಡಿತವಾಗಿ ಇವತ್ತು ಎಮ್ ಎಲ್ ಸಿಗೆ ಆಗ್ತಾ ಇದ್ದಾರೆ. ಯಾಕಂದ್ರೆ ಆರು ಮಂದಿ ಒಳ್ಳೆ ಪ್ರಬಲ ಶಕ್ತಿಯಾಗಿ ಇದ್ದಿದ್ದಾರೆ. ಕಳೆದ ಬಾರಿಯಲ್ಲಿ ನಲವತ್ತೈದು ನಲವತ್ತು ಸಾವಿರ ಬಂದದ್ದು, ಅಲ್ಲಿ ಹತ್ತು ಸಾವಿರ ಲೀಡಲ್ಲಿ ಇವರು ಆಯನೂರು ಮಂದಿ ಬಂದಿದ್ದಾರೆ. ಇವತ್ತು ಅದೇ ಐದು ಮಂದಿ ವಿವಿಧ ಪಕ್ಷಗಳಲ್ಲಿ ನಿಂತಿದ್ದಾರೆ, ಎಲ್ಲ ಪಕ್ಷೇತರ ಪಕ್ಷೇತರಾಗಿ ನಿಂತಿದ್ದಾರೆ. ನನ್ನ ಹತ್ತು ಮಂದಿ ನಿಂತರಲ್ಲಿ ನನ್ನ ನಾಲ್ಕನೇ ಸ್ಥಾನದಲ್ಲಿ ನಾನಿದ್ದೇನೆ. ಪ್ರಪ್ರಥಮ ಪಕ್ಷೇತರ ಅಭ್ಯರ್ಥಿ, ಅದರಲ್ಲಿ ನನ್ನ ಹೆಸರು ಇದೆ ದಿನಕರ್ ಉಳ್ಳಾಲ್ ಅಂತೇಳಿ ಅಲ್ಲಿ ಒಂದಾಗಿದೆ. ಎಲ್ಲ ಪ್ರದೇಶದಲ್ಲಿ ನಾನು ತಿರುಗಾಡಿದವ, ನನ್ನ ಈ ಕರ್ನಾಟಕ ಭೂಮಿ ಅಥವಾ ನಮ್ಮ ಈ ಸೌತ್ ಇಂಡಿಯಾ ಭೂಮಿ ಅಥವಾ ದೇಶದ ಎಲ್ಲ ಕಡೆಯಲ್ಲಿ ನಾನು ತಿರುಗಾಡಿದವ. ಇವತ್ತು ಒಂದು ಪ್ರಪ್ರಥಮ ನನ್ನ ಒಂದು ಕಂಡುಕೊಂಡಂಥ ಸಮಸ್ಯೆ ಏನಂತ ಪದವೀಧರಲ್ಲಿ ನಿರುದ್ಯೋಗದ ಸಮಸ್ಯೆ. ಈ ಪ್ರದೇಶದಲ್ಲಿ ನಿರುದ್ಯೋಗ ಉದ್ಯೋಗ ಸೃಷ್ಟಿಸಲು ಯಾರು ಮುಂದೆ ಬರಲಿಲ್ಲ. ಯಾವ ಒಂದು ಎಪ್ಪತ್ತೈದು ವರ್ಷ ಎಂ ಆರ್ ಪಿ ಎಲ್ ಬಂದ್ರೆ, ಆದ್ರೆ ಆ ಎಂ ಆರ್ ಪಿ ಎಲ್ ಇರುವವರೆಲ್ಲ ಇಲ್ಲಿಯವರಲ್ಲ, ನಮ್ಮ ಊರಿನವರಲ್ಲ. ಎಲ್ಲ ಕೆಲಸವನ್ನು ಗುತ್ತಿಗೆದಾರರು ಕೊಟ್ಟಿದ್ದಾರೆ. ಅವರು ಗುತ್ತಿಗೆದಾರರು ಕೂಡ ಇಲ್ಲಿಯವರಲ್ಲ, ಅವರು ಆಂಧ್ರ ಪ್ರದೇಶದವರು, ಬೇರೆ ಪ್ರದೇಶದವರು. ಅಥವಾ ಇಲ್ಲಿ ರಸ್ತೆ ಆಗುವ ಕೂಡ ಮಾಡುವಂಥ ಕೆಲಸಗಳು ಕೂಡ ಮಾಡುವ ಗುತ್ತಿಗೆದಾರರು ಕೂಡ ಆಂಧ್ರ ಪ್ರದೇಶದವರು, ಅಲ್ಲಿಯೇ ಜನ ತಂದು ಮಾಡ್ತಾ ಇದ್ದಾರೆ. ನಮ್ಮ ಈ ಪ್ರದೇಶದವರಿಗೆ ಎಲ್ಲೂ ಪದವೀಧರದವರಿಗೆ ಒಂದು ಉದ್ಯೋಗ ಅಂತ ಹೇಳುವ ವಿಚಾರದಲ್ಲಿ ಇಲ್ಲ ಇಲ್ಲ. ನನ್ನದೇ ನನ್ನದೇ ಉದಾಹರಣೆ ಹೇಳ್ತಾ ಇದ್ದೇನೆ. ನನ್ನ ಮಕ್ಕಳು ಬಿ ಇ ಪಾಸಾದ ನಂತರ ಆರು ತಿಂಗಳು ಉದ್ಯೋಗವಿಲ್ಲದೆ ನೆಲೆದಾಡುವಾಗ ಅವರೇ ತೀರ್ಮಾನ ಕೈಗೊಂಡರು, ಸರ್ ತಂದೆ ನನಗೆ ಇಲ್ಲಿ ನಮ್ಗೆ ಉದ್ಯೋಗ ಸಿಗುತ್ತಿಲ್ಲ, ನಾವು ಅಮೆರಿಕ ಹೋಗ್ತೇವೆ ಅಂತೇಳಿ.
ನಾನು ಅದಕ್ಕೆ ಏನು ಅಡ್ಡಿಪಡಿಸಲಿಲ್ಲ. ನನ್ನ ಇಬ್ಬರು ಮಕ್ಕಳು ಕೂಡ ಇವತ್ತು ಅಮೆರಿಕದಲ್ಲಿ ಎಂ ಎಸ್ ಆಗಿ ಪಿ ಎಚ್ ಡಿ ಆಗಿ ಇವತ್ತು ಒಳ್ಳೆ ಹುದ್ದೆಯಲ್ಲಿದ್ದಾರೆ, ಅವರು ಇಂಜಿನಿಯರಿಂಗ್ ಮಾಡಿದವರು. ಅದೇ ರೀತಿಯಲ್ಲಿ ಹಲವಾರು ಪದವೀಧರರು ಇವತ್ತು ಇಲ್ಲಿಂದ ಬಿಟ್ಟು ನೀವು ಗಲ್ಫಿಗೆ ನೋಡಿ, ನೀವು ಬೇರೆ ಕಡೆ ನೋಡಿ, ಅಥವಾ ಬೇರೆ ಕಡೆ ಎಲ್ಲ ಕಡೆಯಲ್ಲಿ ಹೋಗುವಾಗ ಅವ್ರು ಇಲ್ಲಿಂದ ಹೋಗ್ತಾರೆ. ಯಾವ ಕೆಲಸ ಮಾಡ್ತಾರೆ ನಿಮ್ಗೆ ಗೊತ್ತುಂಟ? ಅಲ್ಲಿ ಅಲ್ಲಿ ಪ್ಲಂಬ್ ಇಂಜಿನಿಯರ್ ಆದವ ಪ್ಲಂಬರ್ ಮಾಡ್ತಾನೆ, ರಸ್ತೆ ಅಗೀತಾ ಇದ್ದಾನೆ, ಅವನಿಗೆ ಇಂಜಿನಿಯರ್ ಕೆಲಸ ಸಿಗುದಿಲ್ಲ, ಒಳ್ಳೆ ಸಂಬಳ ಸಿಗ್ತದೆ, ಅದು ಬೇರೆ ವಿಷಯ. ಆದ್ರೆ ಅವನಿಗೆ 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 ಸಿಗು ಹುದ್ದೆ, ಅವನ ಪಡೆದಂತ ಪದವಿಗೆ ತಕ್ಕ ಹುದ್ದೆ ಸಿಗುದಿಲ್ಲ ಅಲ್ಲಿ. ಆ ಕಡೆಗೆ ಹೋಗ್ತಾರೆ. ಇಲ್ಲಿ ಯಾರು ಸಿಂಗಾಪುರಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಅಲ್ಲಿ ತೆಗೆದುಕೊಳ್ಳುವುದಿಲ್ಲ. ಯಾರು ಅಮೆರಿಕದ ಉದ್ಯೋಗಕ್ಕೆ ಹೋಗುದಿಲ್ಲ, ಅಲ್ಲಿ ತೆಗೆದುಕೊಳ್ಳುವುದಿಲ್ಲ. ಯಾಕಂದ್ರೆ ನಮ್ಮ ನಿಮ್ಮ ಹುದ್ದೆ, ನಿಮ್ಮ ವಿದ್ಯೆಯ ಒಂದು ಸ್ಟ್ಯಾಂಡರ್ಡ್ ಇಲ್ಲಿ ಇಲ್ಲ. ಆದ್ರಿಂದ ಎಲ್ಲ ಹೋಗುವವರಿಗೆ ಇಲ್ಲಿ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಅಥವಾ ನಮ್ಮ ಈ ಪ್ರದೇಶದಲ್ಲಿ, ವಿಶೇಷವಾಗಿ ನಮ್ಮ ಮಲೆನಾಡು ಮತ್ತು ಕೂರ್ಗು ಮತ್ತು ನಮ್ಮ ಕರಾವಳಿಯಲ್ಲಿ ಉದ್ಯೋಗ ಯಾವುದೇ ಇನ್ನು ಇಪ್ಪತ್ತು ವರ್ಷಕ್ಕೆ ಯಾವುದೇ ಇಂಡಸ್ಟ್ರಿಗಳು ಬರುವುದಿಲ್ಲ. ಬರ್ತದೆ ಕಾಲೇಜುಗಳು ಎಲ್ಲ ಪದವೀಧರನ್ನು ತಯಾರು ಮಾಡಿಸುವಂಥ ವಿದ್ಯಾಕಾಶಿಯನ್ನು ಮಾಡ್ತಾ ಇದೆ. ಆದರೆ ಅವರು ಇಲ್ಲಿ ಯಾರು ಉದ್ಯೋಗಕ್ಕೆ ಇಲ್ಲಿ ಅವಕಾಶ ಸಿಗುವುದೇ ಇಲ್ಲ ಅವರಿಗೆ. ಅಂತ ಒಂದು ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ಇಷ್ಟುವರೆಗೆ ವಿಧಾನಸಭೆಯಲ್ಲಿ ಯಾರು ಮಾತಾಡದೇ ಇಲ್ಲ. ಈ ಇದರ ಬಗ್ಗೆ ನಾವು ಮಾತಾಡಲಿಕ್ಕೆ ಎತ್ತಲಿಕ್ಕೆ ನಾನು ಶಕ್ತನಾಗಿದ್ದೇನೆ ಮತ್ತು ನನಗೆ ಅದರ ಬಗ್ಗೆ ಪರಿಣಿತಿ ಇದೆ ಅಂತ ಹೇಳುವ ವಿಚಾರದಲ್ಲಿ ಒಂದು ಕಾಲದಲ್ಲಿ ನಾನು ದೇವಚಂದ್ ಕನ್ಸ್ಟ್ರಕ್ಷನ್ ಅಂತೇಳಿ ಒಂದು ಕಂಪನಿಯನ್ನು ತೊಡೆದು ನನ್ನ ಊರಿನವರಿಗೆ ಹುದ್ದೆಯನ್ನು ಕೊಟ್ಟು ಒಂದು ಸಾವಿರ ಮಂದಿಯನ್ನು ಕೆಲಸದವರು ನಾನು ಇಟ್ಟವ. ನಾನು ಸಲ ನನಗೆ ಗೊತ್ತಿದೆ ಇದರ ಬಗ್ಗೆ ಅಂತ ಹೇಳುವ ವಿಚಾರದಲ್ಲಿ ಹೇಳಿಕೆ, ನಿರುದ್ಯೋಗ ಸಮಸ್ಯೆ ಇನ್ನು ಇಪ್ಪತ್ತು ವರ್ಷ ಕೂಡ ಈ ಪ್ರದೇಶದಲ್ಲಿ ಯಾರು ಅದರ ಬಗ್ಗೆ ಮುತುವರ್ಜಿ ತೆಗೆದುಕೊಳ್ಳದೆ ಸಾಧ್ಯವಾಗ್ಲಿಕ್ಕಿಲ್ಲ. ನಾವು ಕರಾವಳಿ ಪ್ರದೇಶದಲ್ಲಿ ಹೆಚ್ಚು ನಮಗೆ ಸೌಲಭ್ಯ ಇದೆ ಇದಕ್ಕೆ ಇಂಡಸ್ಟ್ರಿ ಮಾಡಲಿಕ್ಕೆ, ಅಥವಾ ನನ್ನ ಒಂದು ಕಲ್ಪನೆ ಅಂದರೆ ಪರಿಸರಕ್ಕೆ ಸಹ ಹಾನಿಯಾಗಂತ ಉದ್ಯೋಗ ಸೃಷ್ಟಿ ಆಗ್ಬೇಕು, ಇಂಡಸ್ಟ್ರಿ ಆಗ್ಬೇಕು. ನಾನು ಹಲವಾರು ಬಾರಿ ಉದಾಹರಣೆ ಹೇಳ್ತಾ ಇದ್ದೇನೆ, ನನ್ನ ಮಕ್ಕಳಿಗೆ ಹೇಳ್ತೇನೆ. ನನ್ನ ಮಗ ತೈವಾನಿಗೆ ಹೋಗಿದ್ದ, ಸೆಮಿ ಕಂಡಕ್ಟರ್ ಇದಕ್ಕೆ ಹೋಗಿದ್ದ. ಇಷ್ಟು ಸಣ್ಣ ಪುಟ್ಟ ರಾಷ್ಟ್ರ ಇಡೀ ಜಗತ್ತಿನ ಎಲ್ಲ ಕಾರ್ ಮ್ಯಾನುಫ್ಯಾಕ್ಚರ್ಗೆ, ಎಲ್ಲ ಹೆಲಿಕಾಪ್ಟರ್ಗೆ, ಎಲ್ಲ ಪ್ಲೇನಿಗೆ ಸೆಮಿ ಕಂಡಕ್ಟರ್ ತಯಾರಿ ಮಾಡೋದು ತೈವಾನ್ ಅಂತ ರಾಷ್ಟ್ರ ಆಗಿದೆ. ಅದೇ ಅದೇ ನಡೆಯಲ್ಲಿ ಇವತ್ತು ಕೊರಿಯಾ ಕೂಡ ಇದೆ. ಅದೇ ರೀತಿಯಲ್ಲಿ ಇವತ್ತು ವಿಯೆಟ್ನಾಂ ಅನ್ನು ನೀವು ನೋಡ್ತಾ ಇದ್ದೀರಿ, ಅದೇ ಹಂತದಲ್ಲಿದೆ. ಇವತ್ತು ವಿಯೆಟ್ನಾಂನಲ್ಲಿ ಇವತ್ತು ಪ್ರಬಲವಾಗಿ ನಮಗೆ ಲೇಬರ್ನವರು ಸಿಗುವುದು, ಚೀಪಾಗಿ ಸಿಗುವುದು ವಿಯೆಟ್ನಾಂನಲ್ಲಿ. ನೀವು ಅಡಿಕೆಯನ್ನು ನೋಡ್ತಾ ಇದ್ರಿ, ಅಡಿಕೆ ಈಗ ಸಾಧಾರಣವಾಗಿ ಎಲ್ಲ ನೇಪಾಳದಿಂದ ಬರ್ತಾ ಇದೆ. ಅದು ಅದು ಬರುವುದು ಎಲ್ಲಿಂದ? ವಿಯೆಟ್ನಾಮಿಂದ ಬರ್ತಾ ಇದೆ. ಅಡಿಕೆ ಕೂಡ ಅವರು ಅಷ್ಟು ಪ್ರಭ ಇದು ಮಾಡ್ತಾ ಇದ್ದಾರೆ. ಅಂದ್ರೆ ಕೃಷಿಯಲ್ಲಿ ಕೂಡ ಅವರು ಜ್ಞಾನವನ್ನು ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಕೃಷಿಯಲ್ಲಿ ಆಗ್ಲಿ, ಉದ್ದಿಮೆಯಲ್ಲಿ ಆಗ್ಲಿ, ಮೀನುಗಾರಿಕೆಯಲ್ಲಿ ಆಗ್ಲಿ, ನಮ್ಮಲ್ಲಿ ಎಲ್ಲೂ ಉದ್ಯೋಗ ಸೃಷ್ಟಿಯಾಗುವಂತ ಸಮ ಇದು ಇಲ್ಲ. ಯಾರು ಇಂಡಸ್ಟ್ರಿ ಅವರು ಯಾರು ಬರುವುದಿಲ್ಲ. ಬಂದ್ರೆ ಸ್ವಲ್ಪ ನಮ್ಮ ಕರ್ನಾಟಕಕ್ಕೆಲ್ಲ, ನಮ್ಮ ಈ ಪ್ರದೇಶಕ್ಕೆಲ್ಲ, ಬೆಂಗಳೂರಿಗೆಲ್ಲ ಸೇರಿದ್ದಾರೆ ಎಲ್ಲ I T industries ಎಲ್ಲ. ನಾನು ಕಂಡುಕೊಂಡಾಗ ಇಪ್ಪತ್ತು ವರ್ಷ ಮೊದಲು ಒಂದ್ಸಲ ಇಲ್ಲಿ ಪಾರ್ಕ್ ಮಾಡಿದಾರೆ, ಇನ್ಫೋಸಿಸ್ನವ್ರು ಬಂದಿದ್ದಾರೆ. ಅದು ಕೂಡ ಈಗ ಸುದ್ದಿ ಕೇಳ್ತಾ ಇದ್ದಾನೆ, ಇನ್ಫೋಸಿಸ್ನವ್ರು ಇಲ್ಲಿ ಮುಡಿಪಲ್ಲಿ ಮುಚ್ಚುತ್ತಾರಂತೇಳಿ. ವಿಪ್ರೋದವರು ಅರವತ್ತು ನೂರು ಎಕರೆ ಜಾಗ ತೆಗೆದುಕೊಂಡಿದ್ದಾರೆ, ಅವರು ಪ್ರಾರಂಭ ಮಾಡಲಿಲ್ಲ. ಅಲ್ಲಿ ಕುಂಟಿಕಾನದಲ್ಲಿ ಒಂದು ಇದರ ಒಂದು ಆಫೀಸ್ ಇದೆ, ಯಾರು ಅದರಲ್ಲಿ ಅದು ಮುಚ್ಚಿದ್ದಾರೆ ಈಗೆಲ್ಲ. ಈ ರೀತಿಯಲ್ಲಿ ಹೇಗೆ ಉದ್ಯೋಗ ಸ್ಟಾರ್ಟ್ ಆಗುದು? ಇದು ನನ್ನ ಮೊದಲನೇ ಹೇಳಿಕೆ.
ಮತ್ತು ಪದವೀಧರರನ್ನು ಆದಷ್ಟು ಕೃಷಿಯಲ್ಲಿ, ಯಾಕಂದರೆ ತಾಂತ್ರಿಕತೆಯನ್ನು ಮಾಡಿಕೊಂಡು ಕೃಷಿಯಲ್ಲಿ ತೊಡಗಿಸುವಂಥ ಕೆಲಸವನ್ನು, ಯಾಕಂದರೆ ಒಬ್ಬ ಕೃಷಿಕನಾಗಿದ್ದುಕೊಂಡು ನನ್ನ ತಂದೆ ಚಂದ್ರಪ್ಪ ಉಳ್ಳಾಲ್ರವರು ಕೃಷಿಕರಾಗಿದ್ದು, ಕೃಷಿ ಪಂಡಿತರಾಗಿದ್ದು, ಗಂಗಾಧರ ಉಳ್ಳಾಲ್ರವರು ಕೂಡ ಕೃಷಿ ಮಾಡುವುದರಿಂದ ನನಗೆ ಕೃಷಿಯಲ್ಲಿ ಆಸಕ್ತಿ ಮತ್ತು ಕೃಷಿಯಲ್ಲಿ ಉದ್ಯಮಿಯಲ್ಲಿ ಒಳ್ಳೆ ಹಣ ಮಾಡುವಂಥ ಈ ಈ ಒಂದು ಅವರಿಗೆ ಏನು ಸಂಬಳ ಸಿಗುತ್ತೆ ಜಾಸ್ತಿ ಕೃಷಿಯಲ್ಲಿ ಉದ್ಯಮಿಯಲ್ಲಿ ಮಾಡಲಿಕ್ಕೆ ಆಗ್ತಾ ಅಂತ ಹೇಳುವ ವಿಚಾರದಲ್ಲಿ ನನ್ನ ಇದೆ. ಅದನ್ನು ನಾನು ಒತ್ತಿ ಹೇಳುವಂಥ ಕೆಲಸವನ್ನು ಮಾಡ್ತೇನೆ. ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನಾನು ಕೊಡುವಲ್ಲಿದ್ದೇನೆ. ವಿಶೇಷವಾಗಿ ಹೆಣ್ಮಕ್ಳ ಶಿಕ್ಷಣವನ್ನು ಈಗ ಒಂದು ರೀತಿಯಲ್ಲಿ ಎಲ್ಲ ಅವೇರ್ನೆಸ್ ಬಂದಿದೆ ಎಲ್ಲ ಕಡೆಯಲ್ಲಿ, ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು, ಅವರಿಗೆ ಉದ್ಯೋಗ ಕೊಡಬೇಕಂತ ಹೇಳಿ ವಿಚಾರದಲ್ಲಿ. ಒಂದು ಕಾಲದಲ್ಲಿ ಇತ್ತು ಹೆಣ್ಣು ಮಕ್ಕಳಿಗೆ. ನಾನು ಇಂಜಿನಿಯರಿಂಗ್ ಕಲಿಯುವಾಗ ಎಪ್ಪತ್ತಾರು ಎಪ್ಪತ್ತೇಳು ಬ್ಯಾಚಲ್ಲಿ ಇಂಜಿನಿಯರಿಂಗ್ ಕಲಿಯುವಾಗ ಒಬ್ಬರೇ ಒಬ್ಬರು ಇಂಜಿನಿಯರ್ ಇರಲಿಲ್ಲ. ನೀವು ಹೇಳ್ತಾ ನೀವು ನಂಬ್ತೀರಾ ಇಲ್ವಾ ಅಂತ. ಐದು ವರ್ಷ ನಾನು ಇಂಜಿನಿಯರಿಂಗ್ ಮಾಡುವಾಗ ನಮ್ಮ ಕಾಲೇಜಲ್ಲಿ ಒಬ್ಬಳು ಕೂಡ ಇಂಜಿನಿಯರಿಂಗ್ ಪದವಿ ಮಾಡಲಿಲ್ಲ. ಆದರೆ ಈಗ ನೀವು ಎನ್ I T ಕೆಯಲ್ಲಿ ನೀವು ನೋಡಿ ಅರವತ್ತು ಪರ್ಸೆಂಟ್ ಎಲ್ಲ ಮಹಿಳೆಯರಿದ್ದು ಇಂಜಿನಿಯರ್ಸ್ ಅವರು. ಅದು ಬೇರೆ ಕಾಲೇಜಲ್ಲಿ ಕೂಡ ಬೇರೆ ಇರಲಿ ಕೂಡ ಹಾಗೆ ಆಗಿದೆ. ಯಾಕಂದರೆ ಇಂಜಿನಿಯರಿಂಗ್ ಅಂತೇಳಿ ಮೊದಲು ಯಾರು ಹೋಗ್ತಾ ಇರಲಿಲ್ಲ, ಈಗ ಎಲ್ಲ ಕಡೆಯಲ್ಲಿ ಇಂಜಿನಿಯರ್ ಆಗ್ತದೆ. ವಿಶೇಷವಾಗಿ ನನ್ನೊಂದು ಮನವಿ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರ ಹೆಣ್ಮಕ್ಕಳು ದಯಮಾಡಿ ನೀವು ಗ್ರಾಜುಯೇಟ್ ಮಾಡಿ, ಎಮ್ ಎಸ್ ಮಾಡಿ ಅಥವಾ ಎಮ್ ಎಮ್ ಟೆಕ್ ಮಾಡಿ ಅಥವಾ ಬೇರೆ ಹೈಯರ್ ಸ್ಟಡೀಸ್ ಹೋಗಿ ಸ್ವಲ್ಪ ಇದು ಕಲೀರಿ ಅಂತ ಹೇಳುವ ವಿಚಾರ ನನ್ನೊಂದು ಆಸೆ ಇದೆ. ಅದನ್ನು ಪೂರಕವಾಗಿ ಮಾಡುವಂಥ ಕೆಲಸವನ್ನು ನಾನು ಮಾಡಲಿಕ್ಕೆ ಇಚ್ಛಿದ್ದೇನೆ. ಮತ್ತು ಮ ನನ್ನೊಂದು ಮತ್ತೊಂದು ವಿಚಾರ, ಎಲ್ಲ ಎಲ್ಲರೂ ವಿದ್ಯಾರ್ಥಿಗಳಾಗ್ತಾರೆ, ಎಲ್ಲ ಇದು ಪದವೀಧರಾಗ್ತಾರೆ, ಆದರೆ ಅವರಿಗೆ ಪರಿಣಿತಿ ಇರಲಿಲ್ಲ. ನಮ್ಮ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟು ಘೋಷಣೆ ಮಾಡ್ತಾ ಇದೆ, ನೀವು ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು, ಪ್ರತಿಯೊಬ್ಬರಿಗೆ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ ಮಾಡಬೇಕು, ಪ್ರಾಕ್ಟಿಕಲ್ ನೀವು ಇರಬೇಕು. ಒಬ್ಬ ಪ್ಲಂಬರ್ನ ಅವನಿಗೆ ಏನೆಲ್ಲ ಏನು ಮಾಡ್ಬೇಕಂತ ಗೊತ್ತಿಲ್ಲ, ಒಬ್ಬ ಇಂಜಿನಿಯರಿಂಗ್ ಆದ ಪ್ಲಂಬಿಂಗ್ ಕೆಲಸ ಮಾಡ್ಲಿಕ್ಕೆ ಅವನಿಗೆ ಏನಂತ ಗೊತ್ತಿರೋದಿಲ್ಲ, ಅಥವಾ ಕಾರ್ಪೆಂಟ್ರಿ ಕೆಲಸ ಮಾಡ್ಲಿಕ್ಕೆ ಗೊತ್ತಿಲ್ಲ, ಎಲೆಕ್ಟ್ರಿಸಿಟಿ ಬಗ್ಗೆ ಏನು ಗೊತ್ತಿರೋದಿಲ್ಲ. ಅದ ಅಂತ ಪರಿಣಿತಿ ಇರುವವರು ಬೇಕು ಅಂತ ಹೇಳುವ ವಿಚಾರದಲ್ಲಿ ಇದು ನೀವು ಕಲಿಬೇಕಾದ್ರು ಸಿಂಗಾಪುರಿಗೆ ಹೋಗಿ ಅಥವಾ ದುಬೈಗೆ ಹೋಗಿ ಅಥವಾ ಬೇರೆ ಕಡೆ ಎಲ್ಲ ಹೋಗಿ, ಅಲ್ಲಿ ಅವರಿಗೆ ಪ್ರಾಥಮಿಕ ಎಸ್ ಎಲ್ ಸಿ ಆದ ಕೂಡಲೇ ನೀನು ಎರಡು ವರ್ಷ ನೀನು ಇದ್ರ ಟ್ರೈನಿಂಗ್ ಮಾಡಲೇಬೇಕು, ನೀನು ನಿನಗೆ ಡಿಗ್ರಿ ಕೊಡುವುದಿಲ್ಲ, ಈ ಪ್ರಾಕ್ಟಿಕಲ್ ಟ್ರೈನಿಂಗ್ ಇಲ್ಲದ್ರೆ ನಿಮಗೆ ಡಿಗ್ರಿಯೇ ಕೊಡುವುದಿಲ್ಲ ಅಂತ ಹೇಳುವ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಮಾಡುವ ವಿಚಾರದಲ್ಲಿ ನಾನು ಅದನ್ನು ಅಳವಡಿಸಲಿಕ್ಕೆ ನಾನು ಅದರ ಬಗ್ಗೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳುವ ವಿಚಾರ ನಾನು ಹೇಳ್ತಾ ಇದ್ದೇನೆ. ನನ್ನದು ಇನ್ನೊಂದು ಪ್ರಬಲವಾದ ಒಂದು ಒಂದು ರೀತಿಯಲ್ಲಿ ಇಲ್ಲಿ ಮದ್ಯಪಾನ, ಇಲ್ಲಿ ಗಾಂಜಾ ಸೇವನೆ, ಬೇರೆ ಬೇರೆ ಚಟಗಳು ಇಲ್ಲಿ ಇದ್ದೇವೆ. ಇವತ್ತು ಇವತ್ತು ನಿಮಗೆ ಗೊತ್ತು, ಇವತ್ತು ತಂಬಾಕು ದಿವಸ ಅಂತೇಳಿ ನಿಮಗೆಲ್ಲ ನೋಡಿರ್ಬೋದು. ಸಿಗರೇಟ್ನ ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಇಡೀ ಭಾರತದಲ್ಲಿ ಸಿಗರೇಟ್ ಸೇವನೆಯವರು ಇನ್ನೂ ನಿಲ್ಲಿಲ್ಲ. ತಂಬಾಕು ದಿವಸ ಇವತ್ತು ಮೇ ತಾರೀಕಿನಂದು. ಆದರೆ ಇನ್ನೂ ಕೂಡ ನಾವು ಇದನ್ನು ನೋಡ್ತಾ ಇದ್ದೇವೆ. ತಂಬಾಕಿಗೆ ಸಿಗರೇಟ್ ಒಟ್ಟಿಗೆ ಎಲ್ಲ ಗಾಂಜಾವನ್ನು ಮೇಯಿಸಿಕೊಂಡು ಅದನ್ನು ಸೇರುವಂಥವರಿದ್ದಾರೆ. ಎಷ್ಟು ಆಕ್ಸಿಡೆಂಟ್ ಆಗ್ತದೆ ಇವತ್ತು, ಎಷ್ಟು ಆಕ್ಸಿಡೆಂಟ್ ಆಗ್ತದೆ, ಮಕ್ಕಳು ಇರೋ ಸಣ್ಣ ಸಣ್ಣ ಮಕ್ಕಳು ಕೂಡ ಅಷ್ಟು ಬಲಿಯಾಗ್ತಾ ಇದ್ದಾರೆ. ಅದು ಯಾಕಂತ ಹೇಳಿದ್ರೆ ರಸ್ತೆ ಒಳ್ಳೆ ಇದ್ರೂ ಕೂಡ ಹೈ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ. ಆ ಒಂದು ಗಾಂಜಾ ಸೇವನೆ ಬಗ್ಗೆ ನನಗೆ ತುಂಬಾ ಕಾಳಜಿ ಇದೆ. ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಯಾರಿಗೂ ಆಗಲಿಲ್ಲ. ಯಾಕಂತಂದ್ರೆ ಪೊಲೀಸ್ನವರು ಎಷ್ಟು ಮಾಡ್ಬೋದು, ನಮ್ಮ ಮಕ್ಕಳನ್ನು ನಾವು ನೋಡಿಕೊಳ್ಳಿಕ್ಕೆ ನಮ್ಗೆ ಆಗುದಿಲ್ಲ ಅಂತ ಹೇಳಿದ್ರೆ ಮತ್ತೆ ಬೇರೆಯವರು ಹೇಗೆ? ಆದ್ರೆ ಅದರ ಒಂದು ಅದೊಂದು ಸ್ಫೂರ್ತಿದಾಯಕವಾಗಿ ನಾವು ಈಗ ಧರ್ಮಸ್ಥಳದವರು ಮದ್ಯಪಾನದ ವಿರುದ್ಧವಾಗಿ ಇಲ್ಲಿ ಯಾಕಂದ್ರೆ ಹಲವಾ ಹಲವಾರು ಬಂದ ಸ್ಥಳದಲ್ಲಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಕೂಡ ಇದ್ದೇನೆ ಅಲ್ಲಿ. ಅಂತ ಒಂದು ವೇದನೆ ನನಗಿದೆ. ಅದನ್ನು ಯುವಕರಲ್ಲಿ ಹೇಳ್ತಾ ಇದ್ದೇನೆ, ನೀವು ದಯಮಾಡಿ ಇದನ್ನು ಬಿಟ್ಬಿಡಿ ಅಂತ ಹೇಳುವ ವಿಚಾರದಲ್ಲಿ.
ಇನ್ನೊಂದು ನಾನು ಉದಾಹರಣೆ ಹೇಳ್ತೇನೆ, ಎಲ್ಲೂ ಭ್ರಷ್ಟಾಚಾರ ನಡೆಯದಂತೆ ಮಾಡುವಂಥ ಕೆಲಸವನ್ನು ನಾವು ನಾವು ಹೋರಾಟ ಮಾಡಿದವರು ನಾವು ಇಲ್ಲಿ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಿ ಒಂದು ಹೆದರಿಕೆ ಇತ್ತು ಕೌನ್ಸಿಲಲ್ಲಿ, ಈ ಐದು ಮಂದಿ ನಾವು ಮಾತಾಡಿದ ಮಾತಾಡಿದ ಕೂಡಲೇ ಎಲ್ರಿಗೂ ಹೆದರಿಕೆ, ಆ ಏನಾದ್ರೂ ಒಂದು ತಪ್ಪಿದ ಹೆಚ್ಚು ಕಡಿಮೆ ಆದ್ರೆ ಆ ಕೌನ್ಸಿಲಲ್ಲಿ ಮಾತಾಡುವಾಗ ಎಲ್ಲೂ ಕೂಡ ಹೊರಗಡೆ ಇರುವಾಗ ನಮ್ಮಿಂದಾಗಿ ಭ್ರಷ್ಟಾಚಾರ ಒಂದು ಐವತ್ತು ಪರ್ಸೆಂಟ್ ಅಥವಾ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿದ್ದಕ್ಕೆ ಅಂತ ಹೇಳಲಿಕ್ಕೆ ನಾವು ನಗರಸಭೆಯಲ್ಲಿ ಹೆಮ್ಮೆ ಆಗ್ತಾ ಇದೆ. ಅದು ಅದೇ ರೀತಿಯಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಎಲ್ಲಾ ವಿಷಯದಲ್ಲಿ ಕೂಡ ಇವತ್ತು ಕಾಮಗಾರಿಯಲ್ಲಿ ನಡೆಯುವಾಗ ಕೂಡ ಯಾವುದೇ ರೀತಿಯಲ್ಲಿ ಅಲ್ಲಿ ನಮ್ಮ ಭ್ರಷ್ಟಾಚಾರ ನಡೆಯದಂತೆ ಅಥವಾ ಅಲ್ಲಿ ಯಾವ ರೀತಿಯಲ್ಲಿ ಅನ್ಯಾಯ ಆಗದಂತೆ ನಮ್ಮ ಏನಿದೆ ಟೆಂಡರಲ್ಲಿ ಎಸ್ಟಿಮೇಟ್ ಹೇಗೆ ಮಾಡಿದೆ ಅದೇ ರೀತಿಯಲ್ಲಿ ಕ್ವಾಲಿಟಿ ವೈಸ್ ನಾವು ನೋಡಿಕೊಂಡು ಬರುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಅದನ್ನು ನಾವು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ ಅಂತ ಹೇಳುವ ವಿಚಾರ ನಾನು ಇದ್ದೇನೆ. ಅದೇ ರೀತಿಯಲ್ಲಿ ನಾನು ಎಲ್ಲೂ ನಾವು ಎಲ್ಲೂ ಸಂವಿಧಾನ ವಿರುದ್ಧವಾಗಿ ಆಡಳಿತ ಮಾಡಲಿಲ್ಲ, ಸಂವಿಧಾನ ಬದ್ಧವಾಗಿ ಆಡಳಿತ ಮಾಡಿದ್ದೇವೆ. ಯಾಕಂದ್ರೆ ನಾಲ್ಕು ಸಲ ಈ ಪ್ರದೇಶದಲ್ಲಿ ಇಲ್ಲಿ ಸದಸ್ಯನಾಗಿದ್ದುಕೊಂಡು ಅದೇ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕೂಡ ಸಂವಿಧಾನಬದ್ಧವಾಗಿ ಮಾಡಿದ್ದೇವೆ. ಪ್ರಾಮಾಣಿಕತೆ, ದಕ್ಷತೆ ಮತ್ತು ನೈತಿಕತೆ, ಸೌಹಾರ್ದತೆ, ರಾಣಿ ಅಬ್ಬಕ್ಕನ ಹೆಸರು ಹಿಡ್ಕೊಂಡು ನಾವು ಇಡೀ ಪ್ರದೇಶದಲ್ಲಿ ಇಲ್ಲಿ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬರ್ತಾ ಇದ್ದೇವೆ. ಅದನ್ನು ಇನ್ನೂ ಕೂಡ ಮುಂದಕ್ಕೆ ಕೊಂಡುಕೊಂಡು ಹೋಗಬೇಕು. ಎಲ್ಲ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು ಇದ್ದುಕೊಂಡು ಅಬ್ಬಕ್ಕಳ ಹೆಸರಲ್ಲಿ ನಾವು ಒಂದು ಸೌಹಾರ್ದವನ್ನು ಮಾಡ್ತಾ ಇದ್ದೇವೆ. ಅದು ನನಗೆ ತುಂಬಾ ಹೆಮ್ಮೆ ತರುವಂತ ವಿಚಾರ ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ. ಶಾಂತಿ ಮತ್ತು ಸಾಮರಸ್ಯ ಎಲ್ಲ ಹಂತ ಹಂತದಲ್ಲಿ ಇಲ್ಲಿ ಶಾಂತಿಯನ್ನು ಕೆದಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ನೀವು ನೋಡ್ತಾ ಇದ್ದೀರಿ ಮಕ್ಕಳ ಮನಸ್ಸು ಹೇಗೆ ಆಗ್ತಾ ಅಂತ ಹೇಳಿ. ಇವತ್ತಿನ news, ನಾಳೆ news, ಇವತ್ತು ಹೆಲಿಕಾಪ್ಟರ್ ಬಂದ್ರು, ಪ್ಲೇನ್ ಅಲ್ಲಿ ಬಂದ್ರು, ಅಲ್ಲಿ ಅವರು ಗಂಟೆ ಗಂಟೆಗೆ ಚಲನವಲನವನ್ನು ನೋಡ್ತಾ ಇದ್ದಾರೆ. ಇವತ್ತೊಬ್ರು I A S officer ಹತ್ರ ಒಂದು ಕ್ವಶನ್ ಕೇಳಿದಾರಂತೆ, ಆ ಪ್ರಜ್ವಲ್ ರೇವಣ್ಣ ಅವರು ಎಷ್ಟು ಗಂಟೆಗೆ ಇಲ್ಲಿ ಲ್ಯಾಂಡ್ ಆಗಿದ್ರು, ಯಾವ ಸೀಟಲ್ಲಿ ಇದ್ದಾರೆ ಅಂತ ಹೇಳಿ ಹೇಳಿ ಅಂತ ಹೇಳಿ ಒಂದು ಪ್ರಶ್ನೆಗೆ ಒಂದು ವಾಟ್ಸಪ್ ಅಲ್ಲಿ ಬಂತು ನನಗೆ. ಹೇಳಿದ್ರೆ ಇಂಥ ಒಂದು ಮಾಹಿತಿಯನ್ನು ಯಾಕೆ ಬಿಚ್ಚಿಸಿದ್ರಿ, ಇಡೀ ಜಗತ್ತಿಗೆ ಇದನ್ನು ಪ್ರಸಿದ್ಧ, ಅವರು ಆರೋಪಿ ಆಗಿದ್ದಾರೆ, ಅದೇನಂತೆ ಕೋರ್ಟ್ ತನಿಖೆ ಆಗ್ತದೆ, ಅದರ ಬಗ್ಗೆ ಅವ್ರು ಯಾಕೆ ನಾವು ಇಷ್ಟು ತಲೆ ಕೆಡಿಸಿದ್ವಿ? ನಮ್ಮ ವಿಚಾರ ಈ ಪದವೀಧರ ವಿಚಾರ ಯಾರು ಇಷ್ಟು ಹಾಕುದಿಲ್ಲ, ಟಿವಿಯಲ್ಲಿ ಹಾಕುದಿಲ್ಲ, ಅಥವಾ ಅವರ ಸಮಸ್ಯೆ ಹಾಕುದಿಲ್ಲ. ನಾನು ಹೇಳಿದ ಸಮಸ್ಯೆಯನ್ನು ಯಾರಾದ್ರೂ ಇಷ್ಟವರೆಗೆ ಎತ್ತಿ ತಿಳಿಸುವುದಿಲ್ಲ. ಇದರ ಬಗ್ಗೆ ನಾನು ಮಾತಾಡಲಿಕ್ಕೆ ಇದಾಗಿದ್ದೇನೆ. ನಾನು ಖಂಡಿತವಾಗಿ ಜಯ ಇದೆ. ಯಾಕಂದ್ರೆ ಈ ಪ್ರದೇಶದಲ್ಲಿ, ಕೂರ್ಗಿನಲ್ಲಿ ಅಥವಾ ಉಳ್ಳಾಲದಲ್ಲಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ನಮ್ಮ ಇಲ್ಲಿ ನಮ್ಮ ಉಡುಪಿಯಲ್ಲಿ ಇಷ್ಟುವರೆಗೆ ಒಂದೇ ಒಂದು ಪದವೀಧರ ಎಂ ಎಲ್ ಸಿ ಇಲ್ಲಿ ಆಗ್ಲಿಲ್ಲ. ಕಳೆದ ಐವತ್ತು ವರ್ಷಗಳಿಂದ ಈ ಪ್ರದೇಶದಿಂದ ಯಾರು ಒಬ್ರು ಎಂ ಎಲ್ ಸಿ ಪದವೀಧರ ಕ್ಷೇತ್ರದಿಂದ ಆಗಲಿಲ್ಲ, ಎಲ್ಲ ಶಿವಮೊಗ್ಗದವರೇ ಆದದ್ದು. ಕಳೆದ ವರ್ಷ ಕೂಡ ಶಿವಮೊಗ್ಗ, ಅದರ ಮೊದಲು ಕೂಡ ನಾಲ್ಕು ಬಾರಿ ಶಂಕರಮೂರ್ತಿ ಅವರು ನಾಲ್ಕು ಬಾರಿ ಆದ್ರೆ ಅದರ ಮೊದಲು ಕೂಡ ಈ ಸಲ ಈ ಪ್ರದೇಶದವರನ್ನೇ ಆಯ್ಕೆ ಮಾಡಿಕೊಂಡು ನೀವು ಕೊಡ್ಬೇಕಂತ ಹೇಳುವ ವಿಚಾರದಲ್ಲಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಉಳ್ಳಾಲದಲ್ಲಿ ಅಥವಾ ಮುಂಚೆ ಉಳ್ಳಾಲ ವಿಧಾನಸಭಾ ಕ್ಷೇತ್ರ ಇತ್ತು, ಇವತ್ತು ಮಂಗಳೂರಲ್ಲಿ ಕೂಡ ಒಬ್ಬರೇ ಒಬ್ಬರು ಇವತ್ತು ಎಂ ಎಲ್ ಸಿ ಆಗ್ಲಿಲ್ಲ ಯಾವುದೇ ಇದರಲ್ಲಿ, ಅಥವಾ ಎಂ ಎಲ್ ಸಿ ಪದವೀಧರ ಕ್ಷೇತ್ರ ಆಗಲಿ, ಶಿಕ್ಷಣ ಕ್ಷೇತ್ರ ಆಗಲಿ, ಅಥವಾ ಬೇರೆ ಯಾರನ್ನು ಕೂಡ ಆಯ್ಕೆ ಮಾಡಲಿಲ್ಲ ಇಷ್ಟವರೆಗೆ. ಅಂತ ಒಂದು ಅವಕಾಶ ನನಗೆ ಕೊಡಿ ಅಂತ ಹೇಳಿ ನಾನು ಪದವೀಧರ ಕೇಳ್ತಿದ್ದೇನೆ. ಯಾಕಂದ್ರೆ ಇಲ್ಲಿ ಹಲವಾರು ಸಮಸ್ಯೆಗಳಿದೆ, ಸಮುದ್ರ ಕೊರತೆ ಬಗ್ಗೆ ಸಮಸ್ಯೆ ಇದೆ, ಇಲ್ಲಿ ಯಾವುದೇ ವಿಷಯದಲ್ಲಿ ಒಳಚರಂಡಿ ಬಗ್ಗೆ ಸಮಸ್ಯೆ ಇದೆ, ಅಥವಾ ಇಡೀ ಕರ್ನಾಟಕದಲ್ಲಿರುವ ಎಲ್ಲ ಸಮಸ್ಯೆಗಳು ಎತ್ತಿ ತೋರಿಸುವಂತ ಆ ಧೈರ್ಯ, ಆ ಶಕ್ತಿ, ಆ ನನಗೆ ಉತ್ಸಾಹ ನನಗೆ ಉಂಟಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ದಯಮಾಡಿ ನನ್ನ ಹೆಸರು ನಾಲ್ಕನೇ ಸ್ಥಾನದಲ್ಲಿದೆ, ನನ್ನ ಹೆಸರು ದಿನಕರ ಉಳ್ಳಾಲ್. ಪ್ರಾಶಸ್ತ್ಯ ಮತವಾಗಿ ಒಂದು ಹಾಕಿ. ಇಲ್ಲಿ ದಯಮಾಡಿ ಎಲ್ಲರೂ ತಪ್ಪು ಮಾಡ್ತಾ ಇದ್ದಾರೆ. ನೀವು ಒಂದು ಹಾಕಿ ಮತ್ತೊಬ್ಬರಿಗೆ ಒಂದು ಹಾಕಿದರೆ ಆ ಇನ್ವ್ಯಾಲಿಡ್ ಆಗ್ತದೆ, ಅದು ಆಗುದಿಲ್ಲ. ನೀವು ಒಂದು ಒಬ್ಬರಿಗೆ ಹಾಕಿದ್ರೆ ನಂತರ ಮತ್ತೊಬ್ಬರಿಗೆ ಎರಡು ಹಾಕಬೇಕು, ಎರಡು ಹಾಕಿದ್ರೆ ಮತ್ತೊಬ್ಬರಿಗೆ ಮೂರು ಹಾಕಬೇಕು, ಮತ್ತೊಬ್ಬರಿಗೆ ನಾಲ್ಕು ಹಾಕಬೇಕು. ಹಾಗೆ ಹತ್ತು ಮಂದಿ ನಿಂತಿದ್ದೇವೆ. ನನ್ನ ಸ್ಥಾನ ನಾಲ್ಕರಲ್ಲಿದೆ. ನಾವು ನಾವು ನಾಲ್ಕರಲ್ಲಿರುವಾಗ ದಯಮಾಡಿ ಎಲ್ಲರೂ ಅದಕ್ಕೆ ಒಂದು ಅಂತೇಳಿ ಹಾಕಿ. ಎಲ್ಲಿ ಎಲ್ಲೂ ಸೀಲು ಗೀಲು ಏನಿಲ್ಲ, ಪಕ್ಷದ ಚಿಹ್ನೆ ಇಲ್ಲ, ಹೆಸರು ಮಾತ್ರ ಇರ್ತದೆ. ಪಕ್ಷಗಳ ಎರಡು ಪಕ್ಷಗಳ ಮಾತ್ರ ಹೆಸರು ಇರ್ತದೆ, ಬೇರೆ ಎಲ್ಲೂ ಸೀಲು ಇರುವುದಿಲ್ಲ. ನೀವು ಒಂದು ಪ್ರಾಶಸ್ತ್ಯ ಮತವನ್ನು ಹಾಕಿ ಅಂತ ಹೇಳ್ಕೊಂಡು ನನ್ನ ಈ ವಿಶೇಷವಾಗಿ ನಾನು ಮೊದಲೇ ನಿಮ್ಮನ್ನು ಸ್ವಾಗತಿಸಬೇಕು. ಆದರೆ ಕಡೆಯವಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ, ಪತ್ರಿಕಾ ಮಾಧ್ಯಮ ಉಳ್ಳಾಲದವರು ನನಗೆ ತುಂಬಾ ಸಹಾಯ ಮಾಡಿದ್ದಾರೆ ಇದಕ್ಕೆ ಮೊದಲು ಕೂಡ. ಇದನ್ನು ನೀವು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ಆ ಧೈರ್ಯ ತೋರಿಸುವಂತ ಶಕ್ತಿ ನನಗೆ ಕೊಟ್ಟಿದೆ ಅಂತ ಹೇಳುವ ವಿಚಾರದಲ್ಲಿ ನಮ್ಮ ಇಲ್ಲಿಯ ಹತ್ತಿರದ ಎಲ್ಲ ದೇವಾಲಯಗಳು ನಮಗೆ ಇದ್ದಾರೆ. ಸೈಯದ್ ಮದನಿ ಆಗಲಿ, ರಾಣಿ ಅಬ್ಬಕ್ಕ ಆಗಲಿ, ಭಗವತಿ ಆಗಲಿ, ಇವತ್ತು ಕೊರಗಜ್ಜನ ಆಗಲಿ, ಎಲ್ಲರೂ ಕೂಡ ನನಗೆ ನನಗೆ ಶಕ್ತಿ ತುಂಬಲಿ ಅಂತ ಈ ನನ್ನ ವಿಶೇಷವಾಗಿ ನನ್ನ ಪದವೀಧರರ ಮತದಾರರು ನನಗೆ ಶಕ್ತಿ ಕೊಡ್ತಾರೆ ಅಂತ ಹೇಳುವ ವಿಚಾರದಲ್ಲಿ ಹೇಳ್ತಾ ನನ್ನ ಈ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸ್ತೇನೆ.